ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಒಬ್ಬರು ಪೇಷಂಟ್ ಬರ್ತಾರೆ. ಪೇಷಂಟ್ ಬಂದುಬಿಟ್ಟು ತುಂಬ ಬೇಜಾರಲ್ಲಿರ್ತಾರೆ. ಯಾಕೆ ಬೇಜಾರು ಅಂತ ಕೇಳಿದಾಗ, ಸರ್ ನಂಗೆ ಶುಗರ್ ಒಂದು 10 ವರ್ಷದಿಂದ ಇದೆ. ಸೊ ಇದು ಮಾತ್ರೆ ಈಗ ಶುಗರ್ಗೆ ಬಿಗಿನಿಂಗ್ ಒಂದು ಮಾತ್ರೆ ತೊಗೊತಾ ಇದ್ದೆ, ಆಮೇಲೆ ಎರಡಾಯಿತು, ಮೂರಾಯಿತು, ಅದ್ರ ಜೊತೆಗೆ ಇನ್ನೂ ಕಂಟ್ರೋಲ್ ಆಗಿಲ್ಲ ಅಂತ ಇನ್ಸುಲಿನ್ ಬೇರೆ ತೊಗೊತಾ ಇದ್ದೀನಿ, ಬೆಳಗ್ಗೆ ಸಾಯಂಕಾಲ ಇನ್ಸುಲಿನ್ನು. ಇದ್ರ ಜೊತೆಗೆ BP tablets ಇದೆ ಸರ್, ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ ಇದೆ, ಹಾರ್ಟ್ ಟ್ಯಾಬ್ಲೆಟ್ ಇದೆ. ಇದೆಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಸ್ವಲ್ಪ ಎದೆ ಉರಿ, ಇದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು ಇಷ್ಟೊಂದೆಲ್ಲ ತೊಗೊಂಡ್ರೆ ಸರಿಯಾಗಿ ಊಟ ಸೇರ್ತಾಯಿಲ್ಲ. ಊಟ ನೋಡಿದ್ರೆ ಕಡಿಮೆನೇ ಮಾಡ್ತಾಯಿದ್ದೀನಿ, ಆದರೂ ಶುಗರು ಇಷ್ಟೊಂದು ಮಾತ್ರೆ ಇದೆ, ಶುಗರ್ ಒಂದ್ಸಲ ಕಂಟ್ರೋಲ್ ಆಗೋಲ್ಲ, ಜಾಸ್ತಿ ಆಗುತ್ತೆ. ವಾಕಿಂಗು ಎಕ್ಸಸೈಸ್ ಮಾಡೋಣ ಅಂದರೆ ಮಂಡಿ ನೋವಿರುತ್ತೆ. ಆದಷ್ಟು ಮನೆಯಲ್ಲೇ ಸ್ವಲ್ಪ ಏನಾದರೂ ವ್ಯಾಯಾಮ ಮಾಡ್ತಾಯಿರ್ತೀನಿ. ಆದ್ರೂ ಇಷ್ಟೊಂದು ಮಾತ್ರೆಗಳಿದಾವಲ್ಲ ಸರ್, ಹೆಂಗೆ ಸರ್ ನುಂಗೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಟ್ಯಾಬ್ಲೆಟ್ಸು ತೊಗೊಳ್ಳಿಲ್ಲ ಅಂದರೆ ಶುಗರ್ ಜಾಸ್ತಿ ಆಗುತ್ತೆ, ಬಿಡೋಕ್ಕಾಗಲ್ಲ. ತೊಗೊಂಡ್ರೆ ಇದು ಊಟ ಸೇರಲ್ಲ, ಗ್ಯಾಸ್ಟ್ರಿಕ್ಕು, ಈ ಥರ ಎಲ್ಲ ಪ್ರಾಬ್ಲಮ್ ಇದೆ. ಏನು ಸರ್ ಇದಕ್ಕೇನಾದ್ರು ಆಪ್ಷನ್ ಇದೆಯಾ, ಸೊಲ್ಯೂಷನ್ ಇದೆಯಾ, ಏನಾದರೂ ನಾವು ಟ್ಯಾಬ್ಲೆಟ್ಸ್ ಕಡಿಮೆ ಮಾಡ್ಬೋದಾ, ಬೇರೆ ಯಾವ್ದಾದ್ರು ಇಂಜೆಕ್ಷನ್ ಇದೆಯಾ ಅಂತ ಬಂದು ಕೇಳ್ತಾರೆ. ಸೊ ಈ ಸಿಚುಯೇಷನು ಬರೀ ಇದೊಂದೇ ಪೇಷಂಟ್ಗಲ್ಲ. ಸೊ ಈ ಥರ ಸಿಚುಯೇಷನು ತುಂಬ ಜನಕ್ಕೆ ಪೇಷಂಟ್ಸ್ಗಿರುತ್ತೆ. ಏನಪ್ಪ ಅಂದರೆ, ಸೊ ಶುಗರ್ ಕಮ್ಮಿ ಇದ್ದವ್ರಿಗೆ ಒಂದೆರಡು ಮಾತ್ರೆಗಳು ಕಮ್ಮಿ ಕಂಟ್ರೋಲ್ ಆಗ್ತಾಯಿರುತ್ತೆ, ಸ್ವಲ್ಪ ಕಮ್ಮಿ ಡೋಸೇಜ್ ಇನ್ಸುಲಿನ್ ಇರುತ್ತೆ. ಅದೇ ಶುಗರು ಜಾಸ್ತಿ ಇರೋರ್ಗೆ ಏನಾಗುತ್ತಪ್ಪ ಅಂದರೆ 2ರಿಂದ 1, 2, 3 ಟ್ಯಾಬ್ಲೆಟ್ ಜಾಸ್ತಿ ಆಗ್ತಾಯಿರುತ್ತೆ, ಜೊತೆಗೆ ಇನ್ಸುಲಿನ್ ಇರುತ್ತೆ. ಬರೀ ಶುಗರ್ ಜೊತೆಗೆ ಒಂದೇ ಇರಲ್ಲ, ಅದ್ರ ಜೊತೆಗೆ BP, heart, kidney ಈ ಥರದ್ದೆಲ್ಲ ಬೇರೆ ಬೇರೆ ಸಮಸ್ಯೆ ಇರುತ್ತೆ. ಅದಕ್ಕೆ ಒಂದೊಂದು ಒಂದೊಂದು ಎಕ್ಸ್ಟ್ರಾ ಮಾತ್ರೆ ಅಂದಾಗ ಸೊ ತುಂಬ ಜಾಸ್ತಿ ಆಗುತ್ತೆ. 5ರಿಂದ 6 ಮಾತ್ರೆ ಜೊತೆಗೆ ಇನ್ಸುಲಿನ್ನು, ಸೊ ಇದೆಲ್ಲ ಜೊತೆಗೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು, ಸೊ ಇದೆಲ್ಲ ತುಂಬ ಜಾಸ್ತಿ ಆಗುತ್ತೆ. ಈ ಥರದ ಪೇಷಂಟ್ಸು ತುಂಬ ಜನ ಇರ್ತಾರೆ. ಸೊ ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಪ್ಪ ಅಂದರೆ ಅದು ಖಂಡಿತ ಇದೆ. ಅದೇನಪ್ಪ ಅಂದರೆ, ಇನ್ನೊಂದು ಇಂಜೆಕ್ಷನ್ ಇದೆ ಶುಗರ್ಗೆ. ಅದು ಇಂಜೆಕ್ಷನ್ನು ಡೈಲಿ ತೊಗೊಳ್ಳೋ ಇಂಜೆಕ್ಷನ್ ಅಲ್ಲ, ಅದು ಇನ್ಸುಲಿನ್ ಥರನೇ ಇರುತ್ತೆ ಇಂಜೆಕ್ಷನ್. ಇನ್ಸುಲಿನ್ ಹಾಕ್ಕೊಂತಾರಲ್ಲ ರೆಗ್ಯುಲರ್, ಅದೇ ಥರ ಇನ್ಸುಲಿನ್ ಇರುತ್ತೆ. ಅದೇನಂದರೆ ಡೈಲಿ ತೊಗೊಳ್ಳೋದಿರಲ್ಲ, ಅದು ಒಂಥರ ಚರ್ಮಕ್ಕೆ ಸ್ಕಿನ್ನಿಗೆ ತೊಗೊಳ್ಳೋ ಇಂಜೆಕ್ಷನ್ನೇ. ಬಟ್ ಏನದು ವಾರಕ್ಕೆ ಒಂದ್ಸಲ ತೊಗೊಳ್ಳೋ ಇಂಜೆಕ್ಷನ್, ಅಂದರೆ ಡೈಲಿ ತೊಗೊಳ್ಳೋದಿಲ್ಲ, ವಾರಕ್ಕೆ ಒಂದ್ಸಲ ತೊಗೊಳ್ಳೋ ಇಂಜೆಕ್ಷನ್ನು. ಇದು ಕೇಳ್ಬೋದು, ಸರ್ ಇದು ಒಂದು ಇಂಜೆಕ್ಷನ್ ಹಾಕೊಂಡ್ರೆ ಬೇರೆ ಎಲ್ಲ ಟ್ಯಾಬ್ಲೆಟ್ಸು ನಿಲ್ಸಾಕ್ಬೋದಾ ಅಂತ ಕೇಳ್ಬೋದು. ನಿಲ್ಸಾಕೋಕ್ಕಾಗಲ್ಲ, ಯಾಕಂದರೆ ಕಮ್ಮಿ ಡೋಸೇಜ್ ಇದ್ದಾಗ ಒಂದು ಮಾತ್ರೆ ಇದೊಂದು ಇಂಜೆಕ್ಷನ್ ಸಾಕಾಗುತ್ತೆ. ಅದೇ ಜಾಸ್ತಿ ಟ್ಯಾಬ್ಲೆಟ್ಸ್ ಇದ್ದಾಗ, 2ರಿಂದ 3 ಟ್ಯಾಬ್ಲೆಟ್ಸ್ ಇದ್ದಾಗ, ಜೊತೆಲಿ ಇನ್ಸುಲಿನ್ ಇದ್ದಾಗ ಬೇರೆ ಟ್ಯಾಬ್ಲೆಟ್ಸು ಡೋಸೇಜ್ ಕಡಿಮೆ ಮಾಡ್ಬೋದು. ಡೋಸೇಜ್ ಅಂದರೆ ಈಗ 3 ಟ್ಯಾಬ್ಲೆಟ್ ಇರುತ್ತೆ, ನಿಧಾನಕ್ಕೆ 2 ಟ್ಯಾಬ್ಲೆಟ್ ಮಾಡ್ಕೊಬೋದು, ಅದಾದಮೇಲೆ 1 ಟ್ಯಾಬ್ಲೆಟ್ ಮಾಡ್ಕೊಬೋದು. ಇನ್ಸುಲಿನ್ನು 20 ಇದ್ದರೆ 15 ಮಾಡ್ಕೊಬೋದು, 10 ಮಾಡ್ಕೊಬೋದು. ಇದ್ರೆ ನಿಧಾನಕ್ಕೆ ಇನ್ಸುಲಿನ್ ಡೋಸೇಜನ್ನು, ಮಾತ್ರೆಗಳು ನಂಬರು ಎಲ್ಲ ಕಡಿಮೆ ಮಾಡ್ಕೊಬೋದು. ಇದ್ರ ಜೊತೆಗೆ ಸ್ವಲ್ಪ ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗುತ್ತೆ, ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ನ ಕಮ್ಮಿ ಮಾಡ್ಬೋದು. ಸ್ವಲ್ಪ ಹಾರ್ಟ್ಗೆ ಎಫೆಕ್ಟ್ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ, ಮತ್ತು ಕಿಡ್ನಿಗೆ ಎಲ್ಲ ಚೆನ್ನಾಗಾಗುತ್ತೆ. ಸೊ ಇವರೆಲ್ಲ ಇದ್ರ ಜೊತೆಗೆ ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋಕ್ಕಾಗ್ತಾಯಿಲ್ಲ ಶುಗರ್ ಪೇಷಂಟ್ಸ್ ಅಂದಾಗ ಇದರಲ್ಲಿ ವೆಯ್ಟ್ ಲಾಸ್ ಆಗುತ್ತೆ, ಸ್ವಲ್ಪ ಚೆನ್ನಾಗಿ ಹೊಟ್ಟೆ ಹಸಿಯುತ್ತೆ. ಸೊ ಇದೆಲ್ಲ ಅಡ್ವಾಂಟೇಜ್. ಇದ್ರ ಜೊತೆಗೆ ಸ್ವಲ್ಪ 3 ತಿಂಗಳು ಆ್ಯಾವ್ರೇಜ್ ಚೆಕಪ್ ಅಂತ ಇರುತ್ತೆ, 3 HbA1c, ಅದು ಕಂಟ್ರೋಲ್ ಆಗುತ್ತೆ. ಸೊ ಇಷ್ಟೊಂದೆಲ್ಲ ಪ್ರಾಬ್ಲಮ್ಸು ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ಡೈಲಿ ತೊಗೊಳ್ಳೋ ಒಂದು ಬರ್ಡನ್ ಕಡಿಮೆ ಆಗುತ್ತೆ. ವಾರಕ್ಕೆ ಒಂದ್ಸಲ ತೊಗೊತಾ ಇದ್ದರೆ ತೀರಾ ಇದ್ರದ್ದು ಡೋಸೇಜು ಜಾಸ್ತಿ ಮಾಡಿದಾಗೆಲ್ಲ ಇಂಜೆಕ್ಷನ್ದು ಬೇರೆ ಟ್ಯಾಬ್ಲೆಟ್ ಡೋಸೇಜ್ ಕಡಿಮೆ ಮಾಡ್ಬೋದು.
ಸೊ ಅಷ್ಟೊಂದೆಲ್ಲ ಅಡ್ವಾಂಟೇಜ್ ಇದೆ. ಸೊ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಕೇಳಿದಾಗ ತುಂಬ ಕಮ್ಮಿ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದರಿಂದನೇ ಸೈಡ್ ಎಫೆಕ್ಟ್ ಕಡಿಮೆ ಇರಲಿ ಅಂತಲೇ, ಸೈಡ್ ಎಫೆಕ್ಟ್ ಆಗಬಾರ್ದು ಅಂತಲೇ ಕಮ್ಮಿ ಡೋಸೇಜಿಂದನೇ ಸ್ಟಾರ್ಟ್ ಮಾಡ್ತೀವಿ. ವಾರಕ್ಕೆ ಒಂದ್ಸಲ ತೊಗೊಳ್ಳೋದು ಕಮ್ಮಿ ಡೋಸೇಜಿಂದ ಸ್ಟಾರ್ಟ್ ಮಾಡಿದ್ರೆ ಬಾಡಿ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಸೊ ಅದು ಸೈಡ್ ಎಫೆಕ್ಟ್ಸ್ ಆಗದೆ ಇರೋದ್ರೆ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಯಾವಾಗ ಅದ್ರದ್ದು ಡೋಸೇಜ್ ಜಾಸ್ತಿ ಮಾಡ್ತಾ ಇರ್ತೀವಲ್ಲ, ಸೊ ಬೇರೆ ಟ್ಯಾಬ್ಲೆಟ್ಸು ಡೋಸೇಜು ಕಡಿಮೆ ಮಾಡ್ತಾ ಇರ್ಬೋದು. ಸೊ ನಂಬರ್ ಆಫ್ ಟ್ಯಾಬ್ಲೆಟ್ಸ್ ತೊಗೊಳೋದನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಇದರಿಂದ ಪೇಷಂಟು ಇದು ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಒಂದು ಇಂಟ್ರೆಸ್ಟ್ ಇರುತ್ತೆ. ಟ್ಯಾಬ್ಲೆಟ್ಸ್ ನಾಲ್ಕು ಐದು ಟ್ಯಾಬ್ಲೆಟ್ಸಿಂದ ಎರಡು ಮೂರು ಟ್ಯಾಬ್ಲೆಟ್ ಬಂದರೆ ತೊಗೊಳಕ್ಕೆ ಓಕೆ, ಹೆಂಗೋ ತೊಗೊಬೋದಂತ ತೊಗೊತಾರೆ. ಅದಾದಮೇಲೆ ವಾರಕ್ಕೊಂದು ಇಂಜೆಕ್ಷನ್ ಎಲ್ಲ ಪರವಾಗಿಲ್ಲ ಅಂತ ನಡೆಯುತ್ತೆ. ಅದಾದಮೇಲೆ ಇದೆಲ್ಲ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಾಯಿದ್ರೆ, ತೂಕ ಕಡಿಮೆ ಆಗ್ತಾಯಿದ್ರೆ, ಹಾರ್ಟ್ಗೂ ಕಿಡ್ನಿಗೂ ಚೆನ್ನಾಗಿ ಆಗ್ತಾಯಿದ್ರೆ ಇದನ್ನು ತೊಗೊತಾರೆ. ಸೊ ಇದೊಂದು ಅಡ್ವಾಂಟೇಜು. ಸೊ ಇದು ತುಂಬ ಜನಕ್ಕೆ ಇದು ಇಂಜೆಕ್ಷನು ತುಂಬ ದಿವಸದಿಂದ ಇದೆ, ಬಟ್ ಏನಂದರೆ ಇದು ಅಷ್ಟು ಮಾರ್ಕೆಟಲ್ಲಿ ಅದು ಇದಾಗಿಲ್ಲ. ಸೊ ಈಗ ರೀಸೆಂಟಾಗಿ ತುಂಬ ಇದು ಇಂಜೆಕ್ಷನ್ ನಡೀತಾ ಇದೆ. ಸೊ ಇದು ಇಂಜೆಕ್ಷನ್ ಒಂದು ವಾರಕ್ಕೆ ಒಂದ್ಸಲ ಇಂಜೆಕ್ಷನ್ ತೊಗೊಳೋದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೋದು. ಜೊತೆಗೆ ನಂಬರ್ ಆಫ್ ಟ್ಯಾಬ್ಲೆಟ್ಸ್ನ ಕಡಿಮೆ ಮಾಡ್ಬೋದು, ಬರ್ಡನ್ ಅಷ್ಟೊಂದಿರಲ್ಲ. ಸೊ ಇದು ಗೊತ್ತಿದ್ದರೆ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಜಾಸ್ತಿ ಈ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ವೀಕ್ಲಿ ಒಂದು ಇಂಜೆಕ್ಷನ್ ತೊಗೊಳ್ಳೋದು ತುಂಬ ಜನಕ್ಕೆ ಗೊತ್ತಿರಲ್ಲ ಮೋಸ್ಟ್ಲಿ. ಸೊ ಗೊತ್ತಿದ್ದರೆ ಒಳ್ಳೆಯದು, ಗೊತ್ತಿಲ್ಲ ಅಂದರೆ ಇದು ಸ್ವಲ್ಪ ಪ್ರೈಸು ಮತ್ತು ಇದರದ್ದು ಏನಾದರೂ ಬೇರೆ ಡೀಟೇಲ್ಸ್, ಯಾವ ಥರ ತೊಗೊಳ್ಳೋದು, ಅದು ಇಂಜೆಕ್ಷನ್ ಹೆಸರೇನು, ಸೊ ಇದೆಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.